ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯದ ಆರೋಪ. ಪಂಚಾಯಿತಿ ವತಿಯಿಂದ ನೇರವಾಗಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರು, ಇದರಿಂದ ನಿದ್ದೆಗೆಡಿಸಿಕೊಂಡಿರುವ ಬಲಾಢ್ಯ ವ್ಯಕ್ತಿಗಳು ಎಸ್ಪಿ ಸಾಹೇಬರಿಗೆ ಹಾಗೂ ಮಿಡಿಗೇಶಿ ಪೊಲೀಸರಿಗೆ ನ್ಯಾಯ ಕೊಡಿಸುವಂತೆ ಮನವಿ.
ಎಸ್ ಪಿ ಸಾಹೇಬರೇ, ಎಸ್ ಪಿ ಸಾಹೇಬರೇ, ಮಿಡಿಗೇಶಿ ಪೊಲೀಸರೇ, ಮಿಡಿಗೇಶಿ ಪೊಲೀಸರೇ, ಮಿಡಿಗೇಶಿ ಪೊಲೀಸರೇ, ಮಿಡಿಗೇಶಿ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ, ಶಾಂತಿ ಶಾಂತಿ. ಕೂಲಿ ಕಾರ್ಮಿಕರ ಹೋರಾಟಕ್ಕೆ, ಕೂಲಿ ಕಾರ್ಮಿಕರ ಹೋರಾಟಕ್ಕೆ.
ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯದ ಆರೋಪ. ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಚಿಕ್ಕದಾಳವಟ್ಟ ಪಂಚಾಯಿತಿ ವ್ಯಾಪ್ತಿಯ ಜನಕಲೂಟಿ ಗ್ರಾಮದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಪಂಚಾಯಿತಿ ವತಿಯಿಂದ ನೇರವಾಗಿ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿಗೆ ಜನಕಲೂಟಿ ಕೆರೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿಗೆ ಪಂಚಾಯಿತಿಯಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಂತೆ ಕೆರೆಯಲ್ಲಿ ಹೂಳು ತೆಗೆಯುವ ಕೆಲಸವೂ ಆರಂಭವಾಗಿದ್ದು, ಅತಿ ಹೆಚ್ಚು ಹೆಣ್ಣು ಮಕ್ಕಳೇ ಕೆಲಸ ಮಾಡುತ್ತಿದ್ದು, ಕೆಲ ಬಲಾಢ್ಯರು ಅಂದ್ರೆ ದಾಳಪ್ಪ ಹಾಗೂ ಜೆಪಿ ಶಿವಕುಮಾರ್ ಅಸೂಯೆಯಿಂದ ಅಲ್ಲಿ ಕೆಲಸ ಮಾಡುತ್ತಿರುವವರ ಮೇಲೆ ದರ್ಪವನ್ನ ತೋರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಥಳಿಸಿರುವ ಆರೋಪಗಳು ನರೇಗಾ ಕೂಲಿ ಕಾರ್ಮಿಕರು ಹಾಗೂ ಜಿಪಿಎಸ್ ನೋಂದಣಿ ಮಾಡುವ ಮೇಟಿಯಿಂದ ಕೇಳಿಬಂದಿದೆ. ಇದಕ್ಕೆಲ್ಲ ಕಾರಣ ಕೂಲಿ ಕಾರ್ಮಿಕರಿಗೆ ನೇರವಾಗಿ ಕೆಲಸ ದೊರೆತಿದ್ದು, ಜೆಸಿಬಿ ಮಾಲೀಕರಿಗೆ ಹಾಗೂ ಈ ಹಿಂದೆ ಜೆಸಿಬಿಗಳಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಗಳಿಗೆ ಅಡ್ಡ ಪರಿಣಾಮವಾಗಿರುವುದರಿಂದ ಅಮಾಯಕ ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯವೆಸಗಿದ್ದಾರೆ ಎಂದು ದೂರುಗಳು ಕೇಳಿಬಂದಿವೆ. ಇನ್ನು ಮಿಡಿಗೇಶಿ ಪೊಲೀಸ್ ಠಾಣೆಗೆ ಜಿಪಿಎಸ್ ನೋಂದಣಿ ಮಾಡುವ ಮೇಟಿ ಹಾಗೂ ನರೇಗಾ ಕೂಲಿ ಕಾರ್ಮಿಕರು ದೂರನ್ನ ಸಹ ನೀಡಲಾಗಿದ್ದು, ಸಂಬಂಧಪಟ್ಟ ವ್ಯಕ್ತಿಗಳ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಎಂದು ಎಸ್ಪಿ ಸಾಹೇಬರಿಗೆ ಹಾಗೂ ಮಿಡಿಗೇಶಿ ಪೊಲೀಸ್ನವರಿಗೆ ನ್ಯಾಯ ಕೊಡಿಸಿ ಎಂದು ಮನವಿ ಮಾಡಿದ್ದಾರೆ.
ಏನೂ ಇಲ್ಲ ಸರ್, ಬಂತು ಅವ್ನು ಅಲ್ಲಿ ನಿಂತ್ಕೊಂಡಿತ್ತು. ನಿಂತ್ಕೊಂಡು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಿದ್ವಿ. ವಿಡಿಯೋ ತಕಂತು, ವಿಡಿಯೋ ತಕೊಂಡ್ಮ್ಯಾಕೆ ಏನಪ್ಪ ವಿಡಿಯೋ ತಗೊಂಡಿದ್ದೆ ಅಂದರೆ ಏನೇನೋ ಸೂಳೇರು ಬಶ್ವೇರು ಅಂತ ಮಾತಾಡ್ತು. ಹಂಗಂತ ಮಾತಾಡಿ ತಿರ್ಗಿ ಅಂದ ಇಲ್ಲಿ ಸಪ್ಪೆಗೆ ಅಯ್ಯಪ್ಪ ಬಚ್ಚಿಕೊಂಡು ತಿರ್ಗಿ ಅಯ್ಯಪ್ಪನಿಗೆ ಹಂಗಾಗಿನ ತಕ್ಷಣ ಓಡ್ ಬಂದವನೆ ಶಿವಣ್ಣ ಅಂತ.
ಅವನು ಬಂದು ನಮ್ಮನ್ನು ಜ ಜಗಳ ಮಾಡಿ ಏನೇನೋ ಬೈದವನೆ, ಕೆಟ್ಟ ಕೆಟ್ಟ ಮಾತೆಲ್ಲ ಬೈದವನೆ, ಕೆಟ್ಟ ಕೆಟ್ಟ ಮಾತೆಲ್ಲ ಬೈದು ಸೂಳ್ಯರು ಬೊಷೇರು ಅಂತ ಬೈದವನೆ. ಅದು ಬಿಟ್ಟ ಮ್ಯಾಕೆ ಆಮೇಲೆ ಹಿಂಗೆ ತೊಡೆ ತೊಡ್ತಾವನ ಅವನು.
ಹ್ಞೂ
ತೊಡೆ ತೊಟ್ಟು ನಾನು ನೋಡ್ಕೊಂತೀನಿ, ಅದು ಹೆಂಗೆ ನೀವು ಕೆಲಸ ಮಾಡಿಸ್ತೀರೋ ಮಾಡಲಿ, ನಾನು ನೋಡ್ಕೊಂತೀನಿ.
ಯಾರು ಹಂಗಂದಿದ್ದು?
ಅವನು ಶಿವಣ್ಣನ, ಇವನು ದಾಳಪ್ಪ.
ಹಾಂ
ಅವ್ ಹಂಗಾದ್ಮ್ಯಾಕೆ ಹಂಗಾದ್ಮ್ಯಾಕೆ ತಿರ್ಗಿ ಪಂಚಾಯತಿ ತಗ ಹೋದ್ರೆ ಪಂಚಾಯತಿ ತಗ ಅವರು ಪೇಮೆಂಟ್ ತಗೊಂಡದು ಅದು ಹಂಗೆ ತಕೊಂತಾರೋ ತಕೊಂಬ್ಲಿ, ನಾನು ಈ ಮೀಸೆ ಬೋಳ್ಸ್ಕೊಂತೀನಿ ಅಂತ ಸವಾಲು ಮಾಡ್ತಾವನೆ ಅವ್ನು ದಾಳ ಅಂತ ಅವನ ಹೆಸರು ಅವನು.
ಹಾಂ ಹಾಂ ಒಟ್ಟು ನಿಮ್ಮ ಕೆಲಸ ಮಾಡೋಕ್ಕೆ ಬಿಡ್ದಂಗೆ ಕಿರುಕುಳ ಕೊಡ್ತಾ ಇದ್ರೆ.
ಹಾಂ, ಬಿಡ್ದಂಗೆ ಇದೆಲ್ಲ ತಕರಾರು ಮಾಡ್ತಾವ್ರಿ ಸರ್. ಇದೆಲ್ಲ ಮಾಡಿ ನಾ ಏನೇ ಆಗಲಿ ಕೆಲಸ ಮಾಡಿಸ್ಕೂಡ್ದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾವ್ರೆ. ಹಾಂ, ಒಟ್ಟೂರಿನ ಸರ್.
ಇಲ್ಲ, ಹಂಗೆ ಹಂಗೆ ಮಾತಾಡ್ರಿ.
ಇಡಿಯ ಇಡಿಯ ತಕ ಇಡಿಯ ತಕೊಂಬಂಗೆ ನಿಮ್ಮನ್ನು ಬಂದು ಹತ್ಬೇಕೆ ಹೆಂಗಸ್ರನ್ನ ಅಂತಾನೆ. ಅವ್ನಿಗೆ ಸಿಗಲ್ಲ ಸರ್ ಇವಾಗ, ಜಾಸ್ತಿ ಜಾಸ್ತಿ ತಕಂತಿತ್ತು, ಇವಾಗ ಅವ್ನಿಗೆ ಸಿಗಲ್ಲ. ಅದಕ್ಕೆ ಹೊಟ್ಟೆ ಮೇಲೆ ಹಿಂಗ್ ಮಾಡ್ತಾವನ್ ಸರ್ ಅಷ್ಟೇ. ಎಲ್ಲಾರು ಈಗ ಇವ್ರಿಗೂ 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 ಅಮಾಯಕರು, ಅವ್ರಿಗೆ ದುಡ್ಡು ಹಾಕೋದು, ಇನ್ನೂರು ರೂಪಾಯಿ ಅವ್ರಿಗೆ ಕೊಡೋದು, ಅವ್ರ ತಾತ ದುಡ್ಡು ಇಸ್ಕೊಳೋದು, ನಮ್ಮ ದುಡ್ಡು ನಮ್ಮೇ ಹಾಕಿ ಅವ್ರ ತಾಗ ದುಡ್ಡು ಇಸ್ಕೊಳೋದು. ಅವ್ರಿಗೆ ಗೊತ್ತಿಲ್ಲ ಅಲ್ವಾ ನಮ್ಮ ದುಡ್ಡು ಅನ್ನೋದು, ಅಮಾಯಕರು ಅವರು. ಆ ಅವ್ರ ತಾಗ ಇನ್ನೂರು ರೂಪಾಯಿ ಕೊಟ್ಟದು, ದುಡ್ಡು ದುಡ್ಡು ಕೊಡ್ರಮ್ಮ ಅಂತ ಜಗಳಕ್ಕೆ ಹೋಗೋದು ತಿರ್ಗ ಅವ್ರ ಮೇಲೆ ಶಿವಣ್ಣ ಅನ್ನೋರು. ಹತ್ತು ಸಾವಿರ ಇಪ್ಪತ್ತು ಸಾವಿರ ನಲ್ವತ್ತು ಸಾವಿರ ಹಂಗೆ ಹಾಕೋದು. ಒಬ್ಬೊಬ್ರಿಗೆ ಯಾರು ಕೊಡ್ತಾರೆ ಅವ್ರಿಗೆ ಮಾತ್ರ ಹಾಕೋದು, ನಮ್ಮಂತರ್ಗೆ ಹಾಕಲ್ಲ. ರೋಡ್ಗೆ ಬರ್ತೀವಿ ನಾವು ಅಂತಂದು.
ಸಾಕು ಸಾಕು ಬಿಡ್ರಿ.
ಹೇಳಿ ನಾನು ಬಡವರ ಪರ ಧ್ವನಿ ಎತ್ತುವಂಥ ವ್ಯಕ್ತಿ.
ಹಾಂ,
ಹಾಗಾಗಿ ಸಂಬಂಧಪಟ್ಟಿರೋ ನರೇಗಾ ಯೋಜನೆಗೆ ಸಂಬಂಧಪಟ್ಟಿರೋ ಹಂಗೆ ಜೆ ಸಿ ಬಿಗಳಿಂದ ಮಾಡ್ತಾಯಿದ್ರು ಇಷ್ಟು ವರ್ಷಗಳಿಂದ. ಅದನ್ನು ತಡಿಬೇಕು, ಜಾಬ್ ಕಾರ್ಡ್ ಹೊಂದಿರೋ ಫಲಾನುಭವಿಗಳಿಗೆ ಕೆಲಸ ಕೊಡಿ ಅಂತೇಳಿ ಮೊನ್ನೆ ಪಿ ಡಿ ಒ ಅವ್ರನ್ನ ಕೇಳ್ಕೊಂಡಾಗ ಅವರೆಲ್ಲ ಸ್ಪಂದಿಸಿದ್ರು. ಸ್ಪಂದಿಸಿ ಜೆ ಸಿ ಬಿಗಳಿಂದ ಕಿಡಿಗೇಡಿಗಳು ಮಾಡ್ತಾ ಇದ್ದಿದ್ರು ಇಷ್ಟು ವರ್ಷಗಳಿಂದ. ಮಾಡ್ತಾ ಇದ್ದಾಗ ಇವರು ನಮ್ಗೆ ಹಣ ಸಿಗ್ತಾ ಇಲ್ವಲ್ಲ, ಈ ಇವರೆಲ್ಲ ತಂದು ಇವಾಗ ಹೆಣ್ಮಕ್ಳಿಂದ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತೇಳಿ ನಿನ್ನೆ ದಾಳಿ ಮಾಡೋಕ್ಕೆ ಪ್ರಯತ್ನ ಪಟ್ಟರು.
ಇದು ಪಂಚಾಯತಿಯಿಂದ ನೇರವಾಗಿ ಕೊಟ್ಟಿರೋದು ಈ ಕೆಲಸ.
ಇದು ಪಂಚಾಯತಿ ವ್ಯಾಪ್ತಿಯಿಂದ ನೇರವಾಗಿ ಹತ್ತು ಲಕ್ಷ ಗ್ರಾಂಟ್ ಕೊಟ್ಟಿದ್ದಾರೆ P D O Naveen Kumar ಅವರು. ಹೆಣ್ಮಕ್ಳು ದುಡಿಯೋದು, ಹೆಣ್ಮಕ್ಳಿಗೆ ಖಾತೆಗಳಿಗೆ ಜಮಾ ಆಗೋದು. ಗುತ್ತಿಗೆದಾರರ ಹಾವಳಿ ತಪ್ಪಿಸಿದ್ದೀವಿ.
ಈಗ ಅದಕ್ಕೆ ಗುತ್ತಿಗೆದಾರರು ತೊಂದರೆ ಕೊಡ್ತಾ ಇದ್ದಾರೆ ಬಂದು.
ಗುತ್ತಿಗೆದಾರಗಳು ಹಾಗಾಗಿ ಇವರೆಲ್ಲ ಈ ಥರ ಸೇರಿಕೊಂಡು ಸಮಸ್ಯೆ ಮಾಡಿದ್ದಾರೆ, ನಮ್ಗೆ ಹಣ ಇಲ್ವಲ್ಲ ಅನ್ನೋ ಅಸೂಯೆಯ ಭಾವನೆ ಹೊಂದ್ಕೊಂಡು ನಿನ್ನೆ ನಮ್ಮ ಮೇಲೆ ಏಕಾಏಕಿ ದಾಳಿ ಮಾಡೋಕ್ಕೆ ಪ್ರಯತ್ನ ಪಟ್ಟು ದಾಳಿ ಮಾಡಿ ಪರಿಚಿತ ಎದುರಿಸ್ತಾ ಇದ್ದಾರೆ.
ಅಂದರೆ ಕೂಲಿ ಕಾರ್ಮಿಕರು ಯಾರು ಕೆಲಸ ಮಾಡ್ದಂಗೆ ಎದುರಿಸ್ತಾರೆ ಒಟ್ನಲ್ಲಿ.
ಕೆಲಸ ಮಾಡಬಾರ್ದು ಯಾರು ಅಂತೇಳಿ ಇದನ್ನ ದಾರಿ ತಪ್ಪಿಸೋ ಕೆಲಸ ಮಾತ್ರ ಗುತ್ತಿಗೆದಾರಗಳಿಂದ ನಡೀತಾ ಇದೆ.
ಹೆಸರು?
ನಮ್ಮ ಹೆಸರು ನರಸಿಂಹಮೂರ್ತಿ ಜೆ ಸಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಜಿ ಪಿ ಎಸ್ ಮಾಡ್ತಾಯಿದ್ವಿ.
ಹ್ಞೂ.
ದಾಳಪ್ಪಣ್ಣವರು ಇನ್ನೊಬ್ಬ ಶಿವಕುಮಾರ್ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಏಕಾಏಕಿ ನಮ್ಮ ಮೇಲೆ ದಾಳಿ, ನೀನು ಯಾರು G C G G P G P S ಮಾಡಿದೆ ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ನಮಗೆಲ್ಲ ಕಿವಿ ಎಲ್ಲ ಗಾಯ ಆಗೈತೆ. ನೆಕ್ಸ್ಟ್ ಹೆಣ್ಮಕ್ಳನ್ನೆಲ್ಲ ಹೆಂಗ ಹಂಗೆ ಬೈದ್ಬಿಟ್ಟವ್ರು ಸರ್ ಇಲ್ಲಿಂದ.
ಏನಕ್ಕೆ ಬೈದಿರೋದು?
ಅಲ್ಲಿ ಸರ್ ಇಲ್ಲಿ ಇಲ್ಲಿ ಕೆಲಸ ಮಾಡಿಕೊಡ್ದೆ ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ.
ಏನಕ್ಕೆ ಮಾಡಬಾರ್ದು ಕೆಲಸ?
ಜೆ ಸಿ ಬಿ ಅಲ್ಲಿ ಕೆಲಸ ಮಾಡಬೇಕಿತ್ತು ಗುತ್ತಿಗೆದಾರರು, ಹಂಗಾಗಿ ನೀವು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಬಂದು ದಾಳಿ ಮಾಡಿಬಿಟ್ರು.
ಹಾಂ
ಮೊಬೈಲ್ ಸಮೇತ ಕಿತ್ತು ಬಿಸಿಬಿಟ್ಟು ಕಿವಿ ಎಲ್ಲ ಗಾಯ ಮಾಡಿದ್ದಾರೆ.
ಹಾಂ.
ಎಲ್ಲ ರಕ್ತ ಬರಂಗೆಲ್ಲ ಅಲ್ಲೇ ಮಾಡಿದ್ದಾರೆ ಸರ್. ನಮ್ಮ ಸರ್ ಕಂಪ್ಲೇಂಟ್ ಕೊಟ್ವಿ, ಆದರೂ ಪೊಲೀಸರು ನಮ್ಮ ಮೇಲೆ ಏನು ಅದ್ರ ಮೇಲೆ ಕ್ರಮ ತಗೊಂಡಿಲ್ಲ.
ಇದು ಸಂಬಂಧ ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಏನು ಕೊಟ್ಟಿಲ್ಲ ನೀವು? ಹಾಂ.
ನಾಳೆ ಬರ್ತೀವಿ ನಾಡ್ದು ಬರ್ತೀವಿ ಹೋಗ್ರಿ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಆದರೂ ಕೇಳಿ ಕಳಿಸ್ತಾ ಇದ್ದಾರೆ
ಪೊಲೀ ಯಾ
ಅಂದ್ರೆ ಇಲ್ಲಿ ಕೂಲಿ ಕಾರ್ಮಿಕರ ಮೇಲೆ ಏನಾದ್ರು ಏನಾದ್ರು ದೈಹಿಕವಾಗಿ ಹಲ್ಲೆ ನಡೆಸಿದ್ರ?
ಸರ್. ನಮ್ಮ ಮೇಲೆಲ್ಲ ಹಿಂಗೆ ಹೆಣ್ಮಕ್ಳ ಮೇಲೆ ಎಲ್ಲ ಎಲ್ಲ ಅಲ್ಲಿ ಮಾಡಕ್ಕೆ ಬಂದಿದ್ದಾನೆ ಅವನು. ಎಲ್ಲ ಅವೇ ಶಬ್ದದಿಂದ ನಿಲ್ಲಿಸಿದ್ದಾನೆ.
ಹಾಂ.
ಹೆಣ್ಮಕ್ಳನ್ನೆಲ್ಲ ಬೈದವನು ಸರ್, ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ಅವನು.
ಅಲ್ಲ, ಈಗ ಪೊಲೀಸ್ನವ್ರು ಏನಂದ್ರು ಈಗ?
ಅವ್ರು ನಾಳೆ ಬರಲಿ ನಾಡ್ದು ಬರ್ರಿ ಅಂತ ಹೇಳ್ಬಿಟ್ಟು ಅವೇ ಅವರೂ ಏನು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಯಾರು ಪೊಲೀಸಿಲ್ಲ?
ಸಬ್ ಇನ್ಸ್ಪೆಕ್ಟ್ರು ಅವ್ರ ಹೆಸರು ಗೊತ್ತಿಲ್ಲ ಸರ್.
ಯಾರು ಸಬ್ ಇನ್ಸ್ಪೆಕ್ಟರ್ ಹೆಸರು? ಹಾಂ, ಏ ಮಡಿಕೇರಿ ಸ್ಟೇಷನಾ?
ಹಾಂ, ಮಿಡಿಗೆ ಸ್ಟೇಷನ್ ಸರ್ ಇದು.
ನನ್ನ ಹೆಸರು ಎಸ್ ಸಿ ಎಂ ಅಕ್ಕಾಬಿ ಅಂತೇಳಿ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ madhugiri ತಾಲೂಕು ಸಂಚಾಲಕಿಯಾಗಿ ನಾ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ.
ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಎರಡು ಸಾವಿರದ ಐದರಾಗೆ ಕಾಯ್ದೆ ಆಯ್ತು. ಅಂದರೆ ದುಡಿಯುವ ಕೈಗಳಿಗೆ ಕೆಲಸ ಕೊಡಿ, ಹೊಟ್ಟೆ ತುಂಬ ಅನ್ನ ಹಾಕ್ರಿ, ವಲಸೆ ಹೋಗುವುದನ್ನು ತಪ್ಪಿಸಿರಿ ಅಂತೇಳಿ ಇದು ಕಾಯ್ದೆ. ಯಾರು ಜಾಬ್ ಕಾರ್ಡ್ ಹೊಂದಿದಾರಲ್ಲ ಅವರಿಗೆ ನಿರಂತರವಾಗಿ ಒಂದು ವರ್ಷಕ್ಕೆ ನೂರು ದಿನ ಕೆಲಸ ಕೊಡಬೇಕು. ಬೆಳಗ್ಗೆಯಿಂದ ಅವರು ಕೈಲಾದಷ್ಟು ಕೆಲಸ ಮಾಡಿ ಹೋಗಬೇಕು. ಅಂದರೆ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ನಮ್ಮ ಗ್ರಾಮದಲ್ಲಿ ಅಭಿವೃದ್ಧಿಗಳು ಕೆಲಸ ಆಗಬೇಕಂತೇಳಿ ಇದು ಕಾಯ್ದೆ ಆಯಿತು. ಈ ಕಾಯ್ದೆಯಲ್ಲಿ ಮೂರು ಮೂರು ಕಾಯ್ದೆಗಳಿದ್ದಾವೆ. ಜೆ ಸಿ ಬಿ ಹಚ್ಚಂಗಿಲ್ಲ, ಕೈಯಾಗ ಹಣ ಕೊಡಂಗಿಲ್ಲ, ಗುತ್ತಿಗೆದಾರನ ನೇಮಕ ಮಾಡಂಗಿಲ್ಲ ಅಂತೇಳಿ ಮೂರು ಕಾಯ್ದೆಗಳಿದ್ದಾವೆ. ಆದರೆ madhugiri ತಾಲೂಕಿನಲ್ಲಿ ನಾನು ಸಾಕಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಭೇಟಿ ನೀಡಿ ನಾನು ನೋಡಿದಾಗ ಕೆಲವು ಹಲವಾರು ಕೂಲಿ ಕಾರ್ಮಿಕರು ಬೇರೆ ಕಡೆ ದುಡಿಯೋಕೆ ಹೋಗ್ತಾ ಇದ್ದಾರೆ. ಅವ್ರ ಮಕ್ಕಳ ಶಿಕ್ಷಣ ಹಾಳಾಗ್ತಾ ಇದೆ, ಆಮೇಲೆ ಅವ್ರಿಗೆ ದುಡಿಮೆ ಇಲ್ಲ, ಕಾಯಿಲೆಯಿಂದ ನರಳ್ತಾ ಇದ್ದಾರೆ ಬೇರೆ ಕಡೆ ದುಡಿಯೋದ್ರಿಂದ. ಅವಾಗ ಗಮನಿಸಿದಾಗ ನಾನು ಮೊದಲು ಕೊಡಗದಾಳ ಪಂಚಾಯಿತಿಯಲ್ಲಿ ನಾನು ಫಸ್ಟ್ ಪ್ರಪ್ರಥಮವಾಗಿ ತೊಗೊಂಡು ಅಲ್ಲಿ ಕೆಲಸ ಮಾಡಿದಾಗ ಅಲ್ಲೂ ಇದೇ ರೀತಿಯೇ ಸತಾಯಿಸಿರು. ಮೂರು ತಿಂಗಳು ಆರು ತಿಂಗಳು ಈ ಥರ ಕೆಲಸ ಕೊಡದೆ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡ್ಕೊತ ಬಂದರು. ಅವಾಗ ನಾವೇನು ಮಾಡಿದ್ವಿ, ಕೂಲಿ ಕಾರ್ಮಿಕರನ್ನ ಕರ್ಕೊಂಡೋಗಿ ಧರಣಿ ಸತ್ಯಾಗ್ರಹ ಮಾಡಿದ್ವಿ ಗ್ರಾಮ ಪಂಚಾಯಿತಿ ಎದುರಿಗೆ. ಆವಾಗ ಅವರು ಎಚ್ಚೆತ್ತುಕೊಂಡು ಕೆಲಸ ಕೊಟ್ಟರು. ಈಗ ಆಮೇಲೆ ಜನಕದೋಟಿ ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸುಧಾರಣೆಯಾಗಿ ಕೂಲಿ ಕಾರ್ಮಿಕರಿಗೆ ನಿರಂತರವಾಗಿ ಕೆಲಸ ಕೊಡ್ತಾ ಇದ್ದಾರೆ. ಅದನ್ನು ಗಮನಿಸಿ ನಾವು ಒಳ್ಳೆಯ ಒಂದು ಸ್ಟೇಟ್ ಪೇಪರ್ನವರು ಒಂದೇ ಪ್ರಜಾಪ್ರಗತಿ ಅಂತೇಳಿ ಪೇಪರ್ನವ್ರು ಬಂದಿದ್ರಲ್ಲಿ, ಅವರು ಹೋಗ್ತಾಯಿದ್ರು. ನಾವು ಕೆಲಸ ಮಾಡೋದು ನೋಡಿ ಬಂದು ನೋಡಿ ಅಲ್ಲಿ ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟಾಗ ಆ ಸ್ಟೇಟ್ಮೆಂಟ್ ನೋಡಿ ಶ್ರೀನಿವಾಸ್ ಅವರು ಅಂತೇಳಿ ನನಗೆ ಕಾಂಟ್ಯಾಕ್ಟ್ ಮಾಡಿದರು. ಕಾಂಟ್ಯಾಕ್ಟ್ ಮಾಡಿದಾಗ, ಸರ್ ನಾನು ಎಲ್ಲಿ ಕೂಲಿ ಕಾರ್ಮಿಕರು ಇರ್ತಾರೆ ಅಲ್ಲಿ ನಾನು ಬಂದೇ ಬರ್ತೀನಿ, ಮಾಹಿತಿ ಕೊಡ್ತೀನಿ ಅಂತೇಳಿ ನಿರಂತರವಾಗಿ ಮೂರು ದಿನ ಇದೇ ಗ್ರಾಮದಾಗೆ ಬಂದು ನಾನು ಎಲ್ಲ ಕಾರ್ಮಿಕರಿಗೆ M G N R G ಅಂದ್ರೇನು, ಅದು ಕಾಯ್ದೆ ಅಂದ್ರೇನು, ಹೆಂಗೆ ಕೆಲಸ ತೊಗೋಬೇಕು, ಹೆಂಗೆ ಫಾರಮ್ ನಂಬರ್ ಸಿಕ್ಸ್ ಬರಿಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಗ್ರಾಮ ಪಂಚಾಯತಿಗೆ ಒಂದು ನೂರರಿಂದ ನೂರ ಇಪ್ಪತ್ತು ಜನ ಕೂಲಿ ಕಾರ್ಮಿಕರನ್ನ ಕರ್ಕೊಂಡೋಗಿ ಅಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ. ಅಂದರೆ ದುಡಿಯುವ ಕೈಗಳಿಗೆ ಕೆಲಸ ಕೊಡಿ, ಹೊಟ್ಟೆ ತುಂಬ ಅನ್ನ ಹಾಕ್ರಿ, ವಲಸೆ ಹೋಗುವುದನ್ನು ತಪ್ಪಿಸ್ರಿ ಅಂತೇಳಿ ಒಂದು ಮನವಿ ಕೊಟ್ವಿ. ಮನವಿ ಕೊಟ್ಟಾಗ ಅಲ್ಲಿ ಪಿ ಡಿ ಅವರು ನಮ್ಮ ಮನವಿಗೆ ಸ್ಪಂದಿಸಿ ಅವರು ನಾವು ಇನ್ನೊಂದು ಏಳು ದಿನದೊಳಗೆ ನಿಮಗೆ ಕೆಲಸ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟರು. ಆಮೇಲೆ ತಾಲೂಕು ಆಡಳಿತನೂ ಮತ್ತು ಜಿಲ್ಲಾ ಪಂಚಾಯತಿಯವರು ನಮಗೆ ಸಹಕಾರ ಕೊಟ್ಟರು. ಇಲ್ಲ, ನೀವು ಎಲ್ಲಿ ಕೂಲಿ ಕಾರ್ಮಿಕರಿದ್ದಾರೆ ಅಲ್ಲಿ ಹೋಗಿ ಕೆಲಸ ಕೊಡಿರಿ, ನಾವು ತುಂಬ ನಿಮ್ಗೆ ಸಹಕಾರ ಕೊಡ್ತಾ ಇದ್ದೀವಿ, ನಿಮಗೆ ಒಳ್ಳೆ ಕೆಲಸ ಮಾಡ್ತೀರಿ ಅನ್ನೋದು ನಮ್ಗೆ ಹೆಮ್ಮೆ ಐತೆ, ನಮ್ಮ ತಾಲೂಕಿನಲ್ಲಿ ಏನೇ ಸಮಸ್ಯೆ ಬಂದರೂ ನಮ್ಮ ಗಮನಕ್ಕೆ ತರಲಿ ಅಂತೇಳಿ ಅವ್ರು ಹೇಳಿದರು. ಆ ಪ್ರಕಾರ ನಾವು ತಾಲೂಕು ಪಂಚಾಯತಿಗೆ ಹೇಳಿ ಅವರು ಎಸ್ಟಿಮೇಷನ್ ಅಂದರೆ ಕ್ರಿಯಾಯೋಜನೆ ಕ್ರಿಯಾಯೋಜನೆ ಆಗಲಿಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಬರೋಂಗಿಲ್ಲ, ಕ್ರಿಯಾಯೋಜನೆ ಆಗಬೇಕು. ಅವಾಗ ನಾವು ಇಪ್ಪತ್ತೈದು ಜನಕ್ಕೆ ಒಬ್ಬೊಬ್ಬರು ಕಾಯಕ ಬಂದು ಅಂತ ಮಾಡ್ತೀವಿ. ಗುಂಪು ಗುಂಪು ಮಾಡಿ ಆಮೇಲೆ ಜಿ ಪಿ ಎಸ್ ಮಾಡೋಕ್ಕೆ ನಮ್ಮಲ್ಲಿಯೇ ಅಂದರೆ ಸ್ಥಳೀಯವಾಗಿಯೇ ಇರಬೇಕು. ಯಾಕಂದರೆ ಕೂಲಿ ಕಾರ್ಮಿಕರು ಬೆಳಗ್ಗೆ ಏಳು ಗಂಟೆಗೆ ಬಂದರು ಅಂದರೆ ಹನ್ನೆರಡು ಗಂಟೆಗೆ ಮನೆಗೆ ಹೋಗ್ಬೇಕು. ಯಾಕಂದರೆ ಬಿಸಿಲಿನ ವಾತಾವರಣ ಇರೋದ್ರಿಂದ ಅವರ ಆರೋಗ್ಯ ಕೆಡಬಾರ್ದು ಅಂತೇಳಿ ನಾವು ಸ್ಥಳೀಯವಾಗಿಯೇ ಜಿ ಪಿ ಎಸ್ ತೆಗಿಯೋಕ್ಕೆ ನರಸಿಂಹಮೂರ್ತಿ ಅವ್ರನ್ನ ನಾವು ಆಯ್ಕೆ ಮಾಡಿದ್ರು. ಎಲ್ಲ ಕೂಲಿ ಕಾರ್ಮಿಕರು ಆಯ್ಕೆ ಮಾಡಿ ನಾವು ಪಂಚಾಯತಿಗೆ ಪತ್ರ ವ್ಯವಹಾರ ಮಾಡಿದ್ವಿ. ಅವಾಗ ಮಾಡಿದ ತಕ್ಷಣ ಏನಾಯ್ತು, ಕೆಲಸ ಕೊಟ್ಟರು. ತುಂಬ ಸಂತೋಷ ಕೆಲಸ ಕೊಟ್ಟಿದ್ದು. ನಿನ್ನೆ ನಿನ್ನೆ ಸುಮಾರು ಜನ ಕೆಲಸ ಮಾಡಬೇಕಾದ್ರೆ ಕೆಲವು ಪ ಕೆಲವು ಪಟ್ ಪಟ್ಟಬದ್ಧ ಹಿತಾಸಕ್ತಿಗಳಂದರೆ ಅಂದರೆ ಜೆ ಸಿ ಬಿ ಹಚ್ಚಿ ಹಣ ಲೂಟಿ ಮಾಡ್ತಾ ಇರ್ತಾರೆ, ಅವ್ರಿಗೇನು ಸಿಗಂಗಿಲ್ಲ. ಕೂಲಿ ಕಾರ್ಮಿಕರು ಕೆಲಸ ಸಿಗಂಗೆ ಸಿಕ್ತು ಅಂದರೆ ಅವ್ರ ಹಣ ಅವರ ಖಾತೆಗೆ ಹಣ ಬೀಳ್ತೈತಿ, ಇದು ಅವ್ರಿಗೆ ಯಾವುದೇ ರೀತಿಯ ಹಣ ಸಿಗಂಗಿಲ್ಲ ಅಂತೇಳಿ ನಿನ್ನೆ ಕೆ ಕುಡಿಸಿ ಅವ್ರನ್ನ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಆಗಿದೆ ಇದು. ಅದು ನಮ್ಮ ದುರಾದೃಷ್ಟಕರ ಅಂತೇಳಿ ನಾವು ಸುಮಾರು ಮೂವತ್ತು ವರ್ಷ ನಾನು ಹಳ್ಳಿ ಹಳ್ಳಿಗೆ ಹೋಗಿ ಮಾಹಿತಿ ಕೊಟ್ಟು ಕೆಲಸ ಮಾಡೋದ್ರಿಂದ ರಿಪಬ್ಲಿಕ್ ಆಫ್ ಬಳ್ಳಾರಿ ಏನಂತ ಇದ್ದು ಜನಾರ್ದ ಅಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಏನಿತ್ತು, ಪರಿಸರ ಹಾಳು ಮಾಡಿ ಗಣಿಗಾರಿಕೆ ಮಾಡಿ ಲೂಟಿ ಮಾಡ್ತಾ ಇದ್ದರು. ಅಂಥವ್ರ ಬಗ್ಗೆ ಎರಡು ಸಾವಿರದ ಎಂಟರಾಗಿಂದ ಹನ್ನೆರಡರವರೆಗೆ ನಾವು ಹೋರಾಟ ಮಾಡಿ ಅಲ್ಲಿ ಯಶಸ್ವಿ ಕಂಡ್ವಿ. ಅದೇ ರೀತಿಯಾಗಿ ಗ್ರಾಮೀಣ ಮಟ್ಟದಲ್ಲೂ ಬಡವರು ಸಾಕಷ್ಟು ಜನ ಇದ್ದಾರೆ, ಅವರಿಗೆ ಸಮಸ್ಯೆ ಇದ್ದಾವೆ, ಯೋಜನೆಗಳ ಬಗ್ಗೆ ಮಾಹಿತಿ ಇರಂಗಿಲ್ಲ, ಹೆಂಗೆ ಕೇಳಬೇಕು, ಹೆಂಗೆ ಮಾಡಬೇಕು. ಈ ಗ್ರಾಮ ಸಭೆ ವಾರ್ಡ್ ಸಭೆಗಳಾಗ್ತವೆ, ಜನಗಳಿಗೆ ಮಾಹಿತಿನೇ ಇರಂಗಿಲ್ಲ. ಏಳು ದಿನ ಮುಂಚಿತವಾಗಿ ಅವ್ರು ನೋಟಿಸ್ ಹಚ್ಚಬೇಕು ಸಾಮೂಹಿಕ ಜಾಗದಲ್ಲಿ, ಅಂದರೆ ಟಾಮ್ ಹೊಡಿಸ್ಬೇಕು. ಗ್ರಾಮ ಸಭೆ ಐತೆ, ಎಲ್ಲರೂ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿದ್ದಾಗ ಮಾತ್ರ ಗ್ರಾಮ ಸಭೆ ಮಾಡಬೇಕು ಅನ್ನೋದು ಕಾಯ್ದೆ ಐತೆ. ಆಮೇಲಿಂದ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು ಬರಬೇಕು, ಅವರು ವಿವಿಧ ವಿವಿಧ ಇಲಾಖೆಗಳ ಬಗ್ಗೆ ಮಾಹಿತಿ ಕೊಡಬೇಕಂತ ಕಾಯ್ದೆ ಇದ್ರೂ ಯಾವುದೇ ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ, ಹೋರಾಟಗಳು ಮಾಡಿದ್ದೀವಿ, ಧರಣಿಗಳು ಮಾಡಿದ್ವಿ. ಇವತ್ತಿನ ದಿನ ಹೆಣ್ಮಕ್ಳೇ ನಮಗೆ ದೈವ. ಅದು ಐವತ್ತು ಪರ್ಸೆಂಟ್ ಅವರಿಗೆ ಮೀಸಲಾತಿ ಐತೆ, ಅಂದರೆ ಹಕ್ಕುಗಳಿದಾವೆ ಅವ್ರು ಕೇಳೋದಕ್ಕೆ, ಪ್ರಜಾಪ್ರಭುತ್ವದಾಗೆ ಅವ್ರಿಗೆ ಹಕ್ಕು ಐತೆ. ಆ ರೀತಿ ನಾವೆಲ್ಲ ಸಂಘಟನೆ ಮಾಡಿದ್ವಿ. ನನಗೆ ತುಂಬ ಸಂತೋಷ ಆಗೈತೆ.
ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಈಗ ಟೋಟಲ್?
ಈಗ ನೂರರಿಂದ ನೂರೈವತ್ತು ಜನ ಕೆಲಸ ಮಾಡ್ತಾರೆ ಸರ್. ಡೈಲಿ ಇಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ಹೆಚ್ಚಾಗ್ತಾ ಇರ್ತಾರೆ. ಹಳ್ಳಿ ಹಳ್ಳಿಗೆ ಹೋಗಿ ಮಾಹಿತಿ ಕೊಡ್ತೀವಿ. ಮತ್ತು ಇನ್ನೂ ಹೆಚ್ಚಿನ ಮುಂದಿನ ದಿನಗಳಲ್ಲಿ ನಾವು ಸಾವಿರ ಜನ ಒಂದು ಸಂಘಟನೆ ಮಾಡ್ತೀವಿ ಅಂತೇಳಿ ಭರವಸೆ ಹೇಳಿ ನಿಮ್ಮ ಪತ್ರಿಕೆಯವರಿಗೆ ಒಂದು.